ಮೊದಲನೆಯ ಕಥೆಯಾಗಿ ಎಲ್ಲರಿಗೂ ತಿಳಿದಿರುವ ಸರಳವಾದ ಕಾಗೆ ಮತ್ತು ಹೂಜಿಯ ಕಥೆಯನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ಕಾಗೆ ಅಂದರೆ ಏನು ಅಂತ ಎಲ್ಲರಿಗೂ ಗೊತ್ತು. ಆದರೆ ಹೂಜಿ ಅಂದರೆ ಏನು ಗೊತ್ತಾ? ಹೂಜಿ ಅಂದರೆ ಸಣ್ಣ ಬಾಯಿರುವ ಉದ್ದದ ಮಡಿಕೆ. ಒಂದಾನೊಂದು ಕಾಲದಲ್ಲಿ ಒಂದು ಸಣ್ಣ ಹಳ್ಳಿಯಲ್ಲಿ ಒಂದು ಕಾಗೆ ವಾಸವಾಗಿತ್ತು. ಅಂದು ತುಂಬ ಬಿಸಿಲಿನ ದಿನ, ಹಾಗಾಗಿ ಬಹಳ ಸೆಕೆ. ಕಾಗೆ ಬಹಳ ಸಮಯದಿಂದ ಹಾರುತ್ತಿದ್ದರಿಂದ ಅದಕ್ಕೆ ತುಂಬ ಬಾಯಾರಿಕೆಯಾಗಿತ್ತು. ಬಹಳ ಸಮಯ ನೀರಿಗಾಗಿ ಹುಡುಕಿದ ನಂತರ ಕಾಗೆಯು ಒಂದು ಹಳ್ಳಿಯನ್ನು ತಲುಪಿತು. ಹಳ್ಳಿಯಲ್ಲಿ ಕಾಗೆಗೆ ಒಂದು ಹೂಜಿ ಕಂಡಿತು. ಹೂಜಿಯಲ್ಲಿ ಸ್ವಲ್ಪೇ ಸ್ವಲ್ಪ ನೀರನ್ನು ನೋಡಿ ಕಾಗೆಗೆ ತುಂಬ ಸಂತೋಷವಾಯಿತು. ಕಾಗೆ ತನ್ನ ತಲೆಯನ್ನು ಹೂಜಿಯೊಳಗೆ ಹಾಕಿತು. ಆದರೆ ಅದಕ್ಕೆ ನೀರನ್ನು ತಲುಪಲು ಸಾಧ್ಯನೇ ಆಗಲಿಲ್ಲ. ಏಕೆಂದರೆ ಹೂಜಿ ಎತ್ತರವಾಗಿತ್ತು ಮತ್ತು ಅದರ ಕುತ್ತಿಗೆ ಕಿರಿದಾಗಿತ್ತು. ಅದು ಎಷ್ಟೇ ಪ್ರಯತ್ನಿಸಿದರೂ ನೀರನ್ನು ತಲುಪಲು ಸಾಧ್ಯವಾಗಲಿಲ್ಲ. ಕಾಗೆ ತುಂಬ ದುಃಖಗೊಂಡು ಯೋಚಿಸಲು ಆರಂಭಿಸಿತು. ಆ ಕಾಗೆ ತುಂಬ ಬುದ್ಧಿವಂತ. ಹಾಗಾಗಿ ಸ್ವಲ್ಪ ಸಮಯದ ನಂತರ ಅದಕ್ಕೊಂದು ಅದ್ಭುತವಾದ ಉಪಾಯ ಹೊಳೆಯಿತು. ಕಾಗೆ ನೆಲದ ಮೇಲೆ ಬಿದ್ದಿರುವ ಕೆಲವು ಕಲ್ಲುಗಳನ್ನು ನೋಡಿತು. ಆ ಕಲ್ಲುಗಳ ಕಡೆಗೆ ಹಾರಿ ಒಂದನ್ನು ತನ್ನ ಕೊಕ್ಕಿನಲ್ಲಿ ಹಾಕಿಕೊಂಡು ನಂತರ ಹಾರಿ ಆ ಕಲ್ಲನ್ನು ಹೂಜಿಯಲ್ಲಿ ಹಾಕಿತು. ಹೀಗೆ ಅನೇಕ ಕಲ್ಲುಗಳನ್ನು ಒಂದೊಂದಾಗಿ ತಂದು ಹೂಜಿಯೊಳಗೆ ಹಾಕಿತು. ನೀರಿನ ಮಟ್ಟ ಸ್ವಲ್ಪ ಸ್ವಲ್ಪ ಮೇಲೆ ಬರಲಾರಂಭಿಸಿತು. ಕೊನೆಗೆ ನೀರು ಕಾಗೆಯ ಕೊಕ್ಕಿಗೆ ತಲುಪಿ ಅದು ತನಗೆ ತೃಪ್ತಿಯಾಗುವಷ್ಟು ನೀರನ್ನು ಕುಡಿದು ಸಂತೋಷದಿಂದ ಹಾರಿಹೋಯಿತು. ಇದರಿಂದ ನಾವು ಏನು ತಿಳಿದುಕೊಳ್ಳುತ್ತೀವಿ ಹೇಳಿ? ಪ್ರಯತ್ನದಿಂದ ಎಂತಹ ಸಮಸ್ಯೆಗಾದರೂ ಪರಿಹಾರ ಹುಡುಕಬಹುದು. ಕಥೆ ಚೆನ್ನಾಗಿತ್ತಾ? ನಾಳೆ ಇನ್ನೊಂದು ಹೇಳ್ತೀನಿ.